ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನಾವೆಲ್ಲಿಗೆ ಬಂದಿದ್ದೀವಿ? ಬಸವ ಜಯಂತಿ ಆಗಿ ಮೂರು ದಿನಕ್ಕೆ ಹಿರಾಳದ ಈರಣ್ಣನ ಜಾತ್ರೆ ಸ್ನೇಹಿತರೆ. ಹಿರಾಳ ನಮ್ಮ ಅಕ್ಕನವರು, ಅಲ್ಲಿ ಜಾತ್ರೆಗೆ ಬಂದಿದ್ವಿ. ಇವಾಗ ನಾವು ದೇವ್ರ ದರ್ಶನ ಮಾಡ್ಕೊಂಬಂದ್ವಿ. ಅಲ್ಲಿ ದೇವಸ್ಥಾನ ಮುಂದೆ ದೇವಸ್ಥಾನ ಕೂಡ ರಶ್ ಇದೆ, ವಿಡಿಯೋ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಇವಾಗ ಸಾಯಂಕಾಲ ನಾಲ್ಕೂವರೆ ಐದು ಗಂಟೆ ಆಗ್ತಾ ಬರ್ತಾ ಇದೆ. ಜಾತ್ರೆಗೆ ರೆಡಿ ಮಾಡ್ಕೊತಾ ಇದ್ದಾರೆ, ನಂದಿ ಕೋಲ್ನ ರೆಡಿ ಮಾಡ್ಕೊತಾ ಇದ್ದಾರೆ ಸ್ನೇಹಿತರೆ. ನೋಡಿ, ಅದನ್ನೇ ಒಬ್ಬರೇ ಹಿಡ್ಕೊಳ್ಬೇಕು. ತುಂಬ ಹೈಟ್ ಇರುತ್ತೆ, ತುಂಬ ಬ್ಯಾಲೆನ್ಸ್ ಭಾರ ಇರುತ್ತೆ. ಅದು ಒಂದು ದೊಡ್ಡ ಸಾಹಸನೇ ಸ್ನೇಹಿತರೆ. ಅದು ಜಾತ್ರೆ ಮುಗಿಯೋ ಮಟನೂ ನಂದಿ ಕೋಲ್ನ ಕೆಳಗೆ ಇಡೋ ಹಾಗಿಲ್ಲ, ಇದು ಒಂದು ನಿಯಮ. ಅದನ್ನು ಹಿಡ್ಕೊಳ್ಳೋದೇ ಅಂದರೆ ನೋಡಿ ಹೆಂಗೆಲ್ಲ ಇದನ್ನು ಮಾಡ್ತಾ ಇದ್ದಾರೆ. ಇದು ಸ್ನೇಹಿತರೆ ಹಿರಾಳ, ಗದಗ ಡಿಸ್ಟಿಕ್ಕು ರೋಣ ತಾಲೂಕು ಹಿರಿಯಾಳ ಬರುತ್ತೆ, ಅಲ್ಲಿ ಜಾತ್ರೆ ಇರೋದು ಇದು. ಇಲ್ಲಿ ಜಾತ್ರೆಯಲ್ಲಿ ಎಲ್ಲಿ ನೋಡಿದರೂ ಜನವೋ ಜನ. ಜಾತ್ರೆಯಲ್ಲಿ ಬೇರೆ ಬೇರೆ ವಾದ್ಯಗಳು, ಮಜಲು ಎಲ್ಲ ತುಂಬ ಚೆನ್ನಾಗಿರ್ತವೆ. ಇವಾಗ ನೋಡಿ ತೇರನ್ನ ಎಳಿತಾ ಇದ್ದಾರೆ. ಈ ತೇರನ್ನ ದೇವಸ್ಥಾನದ ಹತ್ತಿರ ಎಳೆಯೋದಿಲ್ಲ ಸ್ನೇಹಿತರೆ, ಇದು ರೋಡಲ್ಲೇ ಎಳಿತಾರೆ. ಯಾಕೆಂದರೆ ತೇರು ತುಂಬ ಎತ್ತರ ಇದೆ, ಹೀಗಾಗಿ ಅಲ್ಲಿ ಮನೆ ಹತ್ತಿರ ಹತ್ತಿರ ಇರೋದ್ರಿಂದ ಸರಿ ಆಗೋದಿಲ್ಲ ಅಂತ ಇವಾಗ ರೋಡಲ್ಲೇ ಇಲ್ಲೇ ಎಳಿತಾರೆ. ಒಂದು ತಾಸು ರೋಡ್ ಬ್ಲಾಕ್ ಮಾಡಿರ್ತಾರೆ. ನೋಡಿ, ಎಲ್ಲಿ ನೋಡಿದರೂ ಜನವೋ ಜನಸಾಗರ. ಇತ್ತ ಪಟಾಕಿನೂ ಕೂಡ ಸುಡಿ ಸುಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಹೊತ್ತು ಮುನುಗ್ತಾ ಇದೆ ಸ್ನೇಹಿತರೆ. ಎಲ್ಲರೂ ಕೂಡ ಈರಣ್ಣನ ತೇರಿಗೆ ಒಂದು ನಮಸ್ಕಾರ ಮಾಡಿ. ಈ ಜಾತ್ರೆ vlog ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಒಂದು ಹೋಗಿ ಪಟ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ. ಯಾಕಂದರೆ ವಿಡಿಯೋ ತುಂಬ ರಶ್ ಇದೆ. ಚುಮ್ಮಿ ಕರ್ಕೊಂಡು ಹೋಗಿದ್ನಲ್ಲ, ಸ್ವಲ್ಪ ದೂರ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲ ವಾದ್ಯಗಳು, ಎಲ್ಲ ವಾದ್ಯ ಮೇಳದವರು ತುಂಬ ಚೆನ್ನಾಗಿ ಇರುತ್ತೆ. ತೇರಿನ ಹತ್ತಿರ ಹೋಗೋಕ್ಕಾಗೋದಿಲ್ಲ ಸ್ನೇಹಿತರೆ, ತುಂಬ ರಶ್ ಇದೆ. ಹೀಗಾಗಿ ಮುಂದಿನ ಸತಿ ಡಿಟೇಲ್ ಆಗಿ ವಿಡಿಯೋ ಜಾತ್ರೆದು ಹಾಕ್ತೀನಿ. ಇವಾಗ ನೋಡಿ ತೇರನ್ನ ಆ ಕಡೆಯಿಂದ ಎಳ್ಕೊಂಡು ಬರ್ತಾ ಇದ್ದಾರೆ. ತುಂಬ ತೇರು ಎತ್ತರ ಸ್ನೇಹಿತರೆ, ತುಂಬ ತೇರು ದೊಡ್ಡದು. ನಾನು ದೂರ ನಿಂತ ವಿಡಿಯೋ ಮಾಡ್ತಾ ಇದ್ದೀನಿ, ಹೀಗಾಗಿ.
ತೇರು ಎಳಿತಾ ಇದ್ದಾರೆ ನೋಡಿ, ಹಗ್ಗನ ತಗೊಂಡು ಮುಂದೆ ಓಡ್ತಾ ಇದ್ದಾರೆ. ಜಾತ್ರೆನ ಇನ್ನೊಮ್ಮೆ ಡೀಟೇಲ್ ಆಗಿ ತೋರಿಸ್ತೀನಿ. ಇಲ್ಲಿ ನೋಡಿ ಬಸವಣ್ಣ ಜಾತ್ರೆಯಲ್ಲಿ ಬಸವಣ್ಣನ ಹೆಂಗೆ ರೆಡಿ ಮಾಡಿದ್ದಾರೆ ನೋಡಿ. ತುಂಬ ಜನವೋ ಜನ ಸಾಗರ ಸೇರಿದ್ದಾರೆ. ಹಳ್ಳಿ ಜಾತ್ರೆ ಅನ್ನೋಂಗಿಲ್ಲ. ವೀರಭದ್ರೇಶ್ವರ ಜಾತ್ರೆ ಅದು, ವೀರಭದ್ರೇಶ್ವರ ರಥ. ನಾವು ಆಡು ಭಾಷೆಯಲ್ಲಿ ಈರಣ್ಣನ ಜಾತ್ರೆ ಈರಣ್ಣನ ಜಾತ್ರೆ ಅಂತ ಕರಿತೀವಿ. ಇವಾಗ ನೋಡಿ ತೇರು ಬರ್ತಾ ಇದೆ. ನಾವು ಕೂಡ ತೇರಿಗೆ ಉತ್ತತ್ತಿ ಹಾಕೋಣ, ಉತ್ತತ್ತಿ ಬಾಳೆಹಣ್ಣು. ಒಂದು ಎರಡು ಸುತ್ತು ತೇರನ್ನ ಎಳಿತಾರೆ ಸ್ನೇಹಿತರೆ. ಮತ್ತೆ ತೇರು ಬರ್ತಾ ಇದೆ. ಉತ್ತತ್ತಿ ಕೂಡ ಇವಾಗನೂ ಕೂಡ ಉತ್ತತ್ತಿ ಉತ್ತತ್ತಿ ಬಾಳೆಹಣ್ಣು ಹಾಕ್ತಾರೆ ತೇರಿಗೆ. ನೋಡಿ ಸ್ನೇಹಿತರೆ, ಜಾತ್ರೆ ಹೆಂಗಾಯಿತು ಅಂತ ಕಾಮೆಂಟ್ ಮಾಡಿ. ಖಂಡಿತ ಮುಂದಿನ ಸತಿ ಜಾತ್ರೆ ತುಂಬ ಚೆನ್ನಾಗಿ ವಿಡಿಯೋ ಮಾಡಾಕ್ತೀನಿ. ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಖಂಡಿತ ನಾ ಮುಂದಿನ ವ್ಲಾಗ್ನಲ್ಲಿ ನಿಮಗೆ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ನ ಹಾಕ್ತೀನಿ. ಯಾರೂ ಸ್ಕಿಪ್ ಮಾಡದೆ ನೋಡಿ, ಈರಣ್ಣನ ಅನುಗ್ರಹ ತಗೊಳ್ಳಿ, ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳ್ತಾ ಲಾಗ್ನ ಮುಗಿಸ್ತೀನಿ ಸ್ನೇಹಿತರೆ. ಇಲ್ಲಿಗೆ ಜಾತ್ರೆ ಮುಗೀತು. ಮತ್ತೆ ಸಿಗೋಣ ಮುಂದಿನ ಲಾಗ್ನಲ್ಲಿ. ಧನ್ಯವಾದಗಳು.